ನಮಸ್ಕಾರಗಳು ಬಾಸ್ ಎಲ್ರಿಗೂ, welcome back to my YouTube channel ಅಂತ ಹೇಳ್ತಾ, ಇಂಡಿಯಾ ವರ್ಸಸ್ ನ್ಯೂಜಿಲ್ಯಾಂಡ್ ಇವತ್ತಿನ ಪೋಸ್ಟ್ ಮ್ಯಾಚ್ ಅನಾಲಿಸಿಸ್ ಎಲ್ರಿಗೂ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ, ನಮ್ಮ ಇಂಡಿಯನ್ ಟೀಮ್ ಅಂತೂ ಕ್ಲಿಯರ್ ಡಾಮಿನೇಟ್ನ ನ್ಯೂಜಿಲೆಂಡ್ ಟೀಮ್ ಮೇಲೆ ಮಾಡ್ತು ಅಂತಾನೆ ಹೇಳ್ಬೋದಾಗಿದೆ. ಅದು ಕೂಡ ಕಮ್ಮಿ ಸ್ಕೋರ್ನ ಸ್ಕೋರ್ ಬೋರ್ಡಲ್ಲಿ ಪ್ರೆಷರ್ ಇದ್ರೂ ಕೂಡ ಅಷ್ಟೊಂದು ಲೋ ಸ್ಕೋರ್ನು ಕೂಡ ಡಿಫೆಂಡ್ ಮಾಡಿಕೊಂಡು ನಮ್ಮ ಇಂಡಿಯನ್ ಟೀಮ್ ಅಂತೂ ಇನ್ಕ್ರೆಡಿಬಲ್ ವಿನ್ನಿಂಗ್ ಮೂಮೆಂಟ್ಗೆ ಹೋಯ್ತು ಅಂತಲೇ ಹೇಳ್ಬೋದಾಗಿದೆ. ಅದೆಲ್ಲದ ಬಗ್ಗೆ ಚರ್ಚೆ ಮಾಡೋಣ. ನಾವು ಸ್ಟಾರ್ಟಿಂಗ್ ಆಫ್ the ಮ್ಯಾಚಿಂದನೂ ಹೋಗೋದಾದ್ರೆ ಯಾವ ರೀತಿ ನಮ್ಮ ಇಂಡಿಯನ್ ಟೀಮ್ ನ್ಯೂಜಿಲೆಂಡ್ ಟೀಮ್ನ ಡಾಮಿನೇಟ್ ಮಾಡ್ತು, ಒಂಥರ ಔಟ್ಸ್ಟ್ಯಾಂಡಿಂಗ್ ಪರ್ಫಾರ್ಮೆನ್ಸ್ ನಮ್ಮ ಇಂಡಿಯನ್ ಟೀಮ್ನ ಬ್ಯಾಟರ್ಸ್, ಅದೇ ರೀತಿಯಾಗಿ ಸ್ಪಿನ್ನರ್ಸ್ಗಳಿಂದ ಒಳ್ಳೆ ಬ್ಯಾಟಿಂಗ್, ಅದೇ ರೀತಿ ಬೌಲಿಂಗ್ ಎರಡರಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ ಅಂತಲೇ ಹೇಳ್ಬೋದು. ಸ್ವಲ್ಪ ಫೀಲ್ಡಿಂಗಲ್ಲಿ ಅಲ್ಲೊಂದು ಇಲ್ಲೊಂದು ಕೊಲಾಪ್ಸ್ ಆಗಿರ್ಬೋದು ಬಿಟ್ಟರೆ ಮತ್ತೆ ಎಲ್ಲ ಕಡೆಯಿಂದ ಕೂಡ ನೋಡ್ತಾ ಇದ್ರು ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ. ಅದ್ರ ಬಗ್ಗೆ ಮಾತಾಡೋಣ. ಅದಕ್ಕೂ ಮೊದಲಾಗಿ ಚಾನಲ್ನ ವಿಸಿಟ್ ಮಾಡ್ತಿದ್ದವರೆಲ್ಲ ಹೊಸಬರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ ಆನ್ ಮಾಡಿಕೊಂಡು ಬೆಲ್ ಐಕಾನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ನಾ ಮಾಡುವಂಥ ವಿಡಿಯೋ ನಿಮಗೆ ಮೊದಲಿಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ ಅಂತ ಹೇಳ್ತಾ ಬನ್ನಿ. ಇವತ್ತಿನ ಮ್ಯಾಚಲ್ಲಿ ಮೊದಲೇದಾಗಿ ಸ್ಟಾರ್ಟಿಂಗ್ ಆಫ್ the match ನಾನು ಬರ್ತಾ ಇದೆ. ನಮ್ಮ ಇಂಡಿಯಾದ ಲೆವೆನ್ನಲ್ಲಿ ಚೇಂಜಸ್ ಏನಪ್ಪ ಅಂತ ಹೇಳಿದ್ರೆ, ಒಂದೇ ವರುಣ್ ಚಕ್ರವರ್ತಿ ಒಬ್ರು ಬಂದಿದ್ದು ಎಕ್ಸ್ಟ್ರಾ ಸ್ಪಿನ್ನರ್ ಆಗಿ, ನಾಲ್ಕು ಸ್ಪಿನ್ನರ್ಸ್ ಜೊತೆಗೆ ನಮ್ಮ ಇಂಡಿಯನ್ ಟೀಮ್ ಹೋಗಿತ್ತು. ಹರ್ಷಿತ್ ರಾಣಾ ಅವರು ಒಬ್ರು ಇಲ್ಲಾಗಿದ್ರು. ಎರಡೇ ಪೇಸರ್ಸ್ ಅಂದ್ರೆ ಒಂದು ಶಮಿ ಮೇನ್ ಪೇಸರ್, ಅದೇ ರೀತಿ ಹಾರ್ದಿಕ್ ಪಾಂಡ್ಯ ಆಲ್ರೌಂಡರ್ ಪೇಸರ್ ಆಗಿರುವಂಥ ಹಾರ್ದಿಕ್ ಪಾಂಡ್ಯ ಅವ್ರ ಜೊತೆ ಹೋಗಿತ್ತು ನಮ್ಮ ಇಂಡಿಯನ್ ಟೀಮ್ ಅಂತೂ. ಅದರಲ್ಲಿ ಟಾಸ್ ವಿನ್ ಆದಂಥ ನ್ಯೂಜಿಲೆಂಡ್ ಟೀಮ್ ಮತ್ತೆ ನಮ್ಮ ಇಂಡಿಯನ್ ಟೀಮ್ ಅಂತೂ ಹತ್ತು ಓ ಡಿ I ಮ್ಯಾಚಸ್ಗಳಲ್ಲಿ ಹತ್ತು ಬಾರಿ ಕೂಡ ಟಾಸಸ್ನ ಲಾಸ್ ಮಾಡ್ಕೊಂಡಿದೆ. ಒಟ್ಟಿನಲ್ಲಿ ಇಲ್ಲಿ ಚೇಸಿಂಗ್ ನಮ್ಮ ಇಂಡಿಯನ್ ಟೀಮ್ಗೆ ಬೇಕಾಗಿತ್ತು. ಆದರೂ ಕೂಡ ಇಲ್ಲಿ ಫಸ್ಟ್ ಬ್ಯಾಟಿಂಗ್ನ ನಮ್ಮ ಇಂಡಿಯನ್ ಟೀಮ್ಗೆ ಕೊಟ್ಟರು ನ್ಯೂಜಿಲೆಂಡ್ ಟೀಮ್. ಮೊದಲೇದಾಗಿ ಅವರು ಬೌಲಿಂಗ್ ಹಾಕೋದು ಹಾಕಿದ್ರು. ಅದ್ರಲ್ಲಿ ನಮ್ಮ ಇಂಡಿಯನ್ ಟೀಮ್ನಲ್ಲಿ ಅಂತೂ ರೋಹಿತ್ ಶರ್ಮಾ, ಅದೇ ರೀತಿಯಾಗಿ ಶುಭ್ಮನ್ ಗಿಲ್, ಅದೇ ರೀತಿಯಾಗಿ ವಿರಾಟ್ ಕೊಹ್ಲಿ, ಈ ಮೂರು ಜನ ಅಂತೂ ಬೇಗನೆ ಅಂದ್ರೆ ಸಿಕ್ಕಾಪಟ್ಟೆ ಬೇಗನೆ ನಿರ್ಗಮಿಸಿದ್ರು. ಒಂಥರ ಮ್ಯಾಟ್ ಹೆನ್ರಿ ಅವರಂತೂ ಸಿಕ್ಕಾಪಟ್ಟೆ ಒಳ್ಳೆ ಬೌಲಿಂಗ್, ಅದೇ ರೀತಿಯಾಗಿ ಕೇಲ್ ಜಮಿನ್ಸನ್ ಅವರು ಒಳ್ಳೆ ಸ್ಪೆಲ್, ಅಂದ್ರೆ ಹೈಟ್ ಇರೋದ್ರಿಂದ ಅವ್ರದಂತೂ ಫಾಸ್ಟ್ ಬೌಲಿಂಗ್ ಲೈನಪ್ ಅಲ್ಲಿ ಮ್ಯಾಟ್ ಹೆನ್ರಿ, ಅದೇ ರೀತಿ ಕೇಲ್ ಜಮಿನ್ಸನ್ ಅವರು ಎಕಾನಮಿಕಲ್, ಅದೇ ರೀತಿಯಾಗಿ ವಿಕೆಟು ಅದೇ ರೀತಿಯಾಗಿ ಆಗ್ತಿದ್ರು. ನಮ್ಮ ಇಂಡಿಯನ್ ಟೀಮ್ಸ್ ಬ್ಯಾಟರ್ಸ್ಗಳಿಗೆ ಸಿಕ್ಕಾಪಟ್ಟೆ ಡೀಪ್ ಟ್ರಬಲ್ ಅಲ್ಲಿ ಮಾಡಿದ್ರು ಅಂತಾನೆ ಹೇಳ್ಬೋದಾಗಿದೆ. ಮೊದಲೇದಾಗಿ ವಿಕೆಟ್ ನೋಡ್ತಾ ಇದ್ದೆ ರೋಹಿತ್ ಶರ್ಮಾ ಅವ್ರದ್ದು. ಎಸ್, ರೋಹಿತ್ ಶರ್ಮಾ ಅವ್ರದ್ದು ಒಂಥರ ಔಟ್ಸ್ಟ್ಯಾಂಡಿಂಗ್ ಒಳ್ಳೆ ಕ್ಯಾಚ್ನ ಇಲ್ಲಿ will Young ಅವ್ರು ಹಿಡಿದದ್ದು, ಉತ್ತಮವಾದ ಕ್ಯಾಚ್ ಕೇಲ್ ಜಮಿನ್ಸನ್ ಅವ್ರದ್ದು. ಏನ್ ಮಾಡ್ಲಿಕ್ಕೆ ಬರೋದು, ರೋಹಿತ್ ಶರ್ಮಾ ಅವ್ರು ಫುಲ್ ಶಾಟ್ ಹೊಡಿಲಿಕ್ಕೆ ಹೋಗುವಂತ ಬಾಲ್ಗೆ ಅದು ಕ್ಯಾಚ್ ಆಗಿದೆ. ಒಂಥರ ಹೊಡಿ ಇಂಟೆಂಟ್ ಅಲ್ಲಿ ರೋಹಿತ್ ಶರ್ಮಾ ಅವರು ಅಟ್ಯಾಕಿಂಗ್ ಅಪ್ರೋಚ್ ಅಲ್ಲಿ ವಿಕೆಟ್ ನ ಕೊಟ್ಟಿದ್ದು ಅಂತಾನೆ ಹೇಳ್ಬೋದು ರೋಹಿತ್ ಶರ್ಮಾ ಅವ್ರದ್ದು. ಅದನ್ನೇ ನೆಕ್ಸ್ಟ್ ಅಲ್ಲಿ ಶುಭ್ಮನ್ ಗಿಲ್ ಅವ್ರದ್ದು. ಎಸ್, ಶುಭ್ಮನ್ ಗಿಲ್ ಅವ್ರದ್ದು L B W Matt Henry ಅವ್ರದ್ದು ಒಂಥರ ಕ್ಲೂಲೆಸ್ ಆಗೋದು ಶುಭ್ಮನ್ ಗಿಲ್ ಅವರು. ಆ ಟೈಮಲ್ಲಿ ಶುಭ್ಮನ್ ಗಿಲ್ ಅವರು ಮ್ಯಾಟ್ ಹೆನ್ರಿ ಅವ್ರಿಗೆ ಒಂಥರ ಮೊದ್ಲಿನ ಕೂಡ ಸ್ಟ್ರಗಲ್ ಮಾಡ್ತಾನೆ ಇದ್ರು first of all first ball ಇಂದನೂ ಕೂಡ ಮ್ಯಾಟ್ ಹೆನ್ರಿ ಅವ್ರಿಗೆ. ಒಟ್ನಲ್ಲಿ ಶುಭ್ಮನ್ ಗಿಲ್ ಅವರು ಕೊನೆ ಕೊನೆಯಲ್ಲಂತೂ ಎರಡು ರನ್ಗೆ ಡ ಎಲ್ ಬಿ ಡಬ್ಲ್ಯೂ ಬಾಲಿಗೆ ಬಿದ್ದು ಮ್ಯಾಟ್ ಹೆನ್ರಿ ಅವ್ರದ್ದು ಅಂತಾನೆ ಹೇಳ್ಬೋದು. ಅದರಲ್ಲಿ ನೆಕ್ಸ್ಟ್ ಅಲ್ಲಿ ವಿರಾಟ್ ಕೊಹ್ಲಿ ಅವ್ರದ್ದು ಯಾವ ರೀತಿ ಔಟ್ಸ್ಟ್ಯಾಂಡಿಂಗ್ ಕ್ಯಾಚ್ನ ಇಲ್ಲಿ ಗ್ಲೆನ್ ಫಿಲಿಪ್ಸ್ ಅವರು ಸಿಂಗಲ್ ಹ್ಯಾಂಡೆಡ್ಲಿ ಒಂಥರ ತಮ್ಮ ವಿರುದ್ಧ ಸೈಡ್ಗೆ ವಿರಾಟ್ ಕೊಹ್ಲಿ ಅವರು ಅದ್ಭುತವಾದ ಕ್ಯಾಚ್ ಅನ್ನು ಇಲ್ಲಿ ಗ್ಲೆನ್ ಫಿಲಿಪ್ಸ್ ಅವರು ಹಿಡಿದ್ರು ಅಂತಾನೆ ಹೇಳ್ಬೋದು. ಅದು ಕೂಡ ವಿರಾಟ್ ಕೊಹ್ಲಿ ಅವರು ಒಳ್ಳೆ ಟಚ್ ಅಲ್ಲಿ ಇದ್ರು, ಒಂದು ನಾಲ್ಕು ರನ್ ನೋಡ್ಕೊಂಡು ಇವರು ಕೂಡ ಅಟ್ಯಾಕಿಂಗ್ ಇಂಟೆಂಟ್ ಅಲ್ಲೇ ಇಂಡಿಯನ್ ಟೀಮ್ ನಲ್ಲಿ ಆಟ ಆಡ್ತಿದ್ರು ವಿರಾಟ್ ಕೊಹ್ಲಿ ಅವರು ಕೂಡ. ಅವಾಗ ಹನ್ನೊಂದು ರನ್ಗೆ ವಿರಾಟ್ ಕೊಹ್ಲಿ ಅವರು ಔಟ್ಸ್ಟ್ಯಾಂಡಿಂಗ್ ಕ್ಯಾಚ್ ನ ಮತ್ತೆ ಮ್ಯಾಟ್ ಹೆನ್ರಿ ಅವ್ರಿಗೆ ವಿಕೆಟ್ ಬಿದ್ದದ್ದು. ಅದು ಕೂಡ ಗ್ಲೆನ್ ಫಿಲಿಪ್ಸ್ ಅವರು ಇಲ್ಲಿ ಒಳ್ಳೆ ವಿಕೆಟ್ ನ ಮ್ಯಾಟ್ ಹೆನ್ರಿ ಅವ್ರದ್ದು ಅದೇ ರೀತಿ ಒಳ್ಳೆ ಕ್ಯಾಚ್ ನ ಅವರು ಅಂತ ಔಟ್ಸ್ಟ್ಯಾಂಡಿಂಗ್ ಕ್ಯಾಚ್ ನ ಇಲ್ಲಿ ಗ್ಲೆನ್ ಫಿಲಿಪ್ಸ್ ಅವರು ಹಿಡಿದ್ರು ಅಂತಾನೆ ಹೇಳ್ಬೋದು. ಅಲ್ಲಿಂದ ಡೀಪ್ ಟ್ರಬಲ್ ಅಂದ್ರೆ ಮೂವತ್ತು ರನ್ಗೆ ಮೂರು ವಿಕೆಟ್ ನಮ್ಮ ಇಂಡಿಯನ್ ಟೀಮ್ ಒಂಥರ ಕ್ರೂಷಿಯಲ್ ಮೂಮೆಂಟ್, ಸಿಕ್ಕಾಪಟ್ಟೆ ಡೀಪ್ ಟ್ರಬಲ್ ಇದ್ದಾಗ ಅಲ್ಲಿ ನಂಬರ್ ಫೋರ್ ಬ್ಯಾಟರ್ ಶ್ರೇಯಸ್ ಅಯ್ಯರ್ ಅದೇ ರೀತಿಯಾಗಿ ಅಕ್ಷರ್ ಪಟೇಲ್ ಅವರು ಇಲ್ಲಿ ಮೇನ್ ಆಗಿ ನಮ್ಮ ಇಂಡಿಯನ್ ಟೀಮ್ ನ ಬೆನ್ನೆಲುಬಾಗಿನ ಮಿಡ್ಲ್ ಆರ್ಡರ್ ಅಲ್ಲಿ ನಿಂತ್ಕೊಂಡ್ರು ಅಂತಾನೆ ಹೇಳ್ಬೋದಾಗಿದೆ. ಶ್ರೇಯಸ್ ಅಯ್ಯರ್ ಅವರಂತೂ ಹೋಪ್ಫುಲಿ ಒಳ್ಳೆ ಎರಡು ಸಿಕ್ಸ್ ಅದೇ ರೀತಿ ನಾಲ್ಕು ಬೌಂಡ್ರಿ ಮುಖೇನ ತೊಂಬತ್ತೆಂಟು ಬಾಲ್ಗೆ ಎಪ್ಪತ್ತೊಂಬತ್ತು ಕ್ರೂಷಿಯಲ್ ರನ್ಸ್ ನ ಇಲ್ಲಿ ಶ್ರೇಯಸ್ ಅಯ್ಯರ್ ಅವರು ಆ ಟೈಮಲ್ಲಿ ಬೇಕಾಗಿರುವಂತ ರನ್ಸ್ ನ ಶ್ರೇಯಸ್ ಅಯ್ಯರ್ ಅವರು ಕಂಪ್ಲೀಟ್ ಮಾಡಿದ್ರು ಸೆವೆಂಟಿ ನೈನ್ ರನ್ಸ್ ನ. ಅದೇ ರೀತಿಯಾಗಿ ಅವ್ರಿಗೆ ಸಪೋರ್ಟ್ ಆಗಿ ನಿಂತದ್ದು ಇಲ್ಲಿ ಅಕ್ಷರ್ ಪಟೇಲ್ ಅವರು ಫೋರ್ಟಿ ಟೂ ರನ್ಸ್ ನ ಅಕ್ಷರ್ ಪಟೇಲ್ ಅವರು ಸ್ಕೋರ್ ಮಾಡಿದ್ರು. ಇವರು ಒಂದು ಸಿಕ್ಸ್ ಅದೇ ರೀತಿ ಮೂರು ಬೌಂಡ್ರಿ ಮುಖೇನವಾಗಿ ಕೂಡ ಇವರಿಬ್ಬರ ಪಾರ್ಟ್ನರ್ಶಿಪ್ ನನ್ನ ಪ್ರಕಾರ ಹಂಡ್ರೆಡ್ ರನ್ ತೊಂಬತ್ತೆಂಟು ಹಂಡ್ರೆಡ್ ರನ್ ಪಾರ್ಟ್ನರ್ಶಿಪ್ ಇವರಿಬ್ಬರ ನಡುವೆ ಬಿಲ್ಡ್ ಆಗಿದೆ ಅಂತಾನೆ ಹೇಳ್ಬೋದಾಗಿದೆ. ಒಳ್ಳೆ ಪಾರ್ಟ್ನರ್ಶಿಪ್ ಇವರು ಅಕ್ಷರ್ ಪಟೇಲ್ ಅದೇ ರೀತಿಯಾಗಿ ಶ್ರೇಯಸ್ ಅಯ್ಯರ್ ಅವರು ನಡೆ ನಡೆದಿತ್ತು. ಒಟ್ನಲ್ಲಿ ಶ್ರೇಯಸ್ ಅಯ್ಯರ್ ಅವರು ಕೂಡ ರೊಕೇರ್ ಅವ್ರಿಗೆ ಔಟ್ ಆಗಿದ್ರು, will Young ಅವ್ರು ಕ್ಯಾಚ್ ಹಿಡಿದು. ಅದೇ ರೀತಿಯಾಗಿ ರಚಿನ್ ರವೀಂದ್ರ ಅವರ ಬೌಲಿಂಗ್ಗೆ ಇಲ್ಲಿ ಕೇನ್ ವಿಲಿಯಮ್ಸನ್ ಅವರು ಕೂಡ ಅಂದ್ರೆ ಇವತ್ತಿನ ಮ್ಯಾಚ್ ಅಲ್ಲಂತೂ ಔಟ್ಸ್ಟ್ಯಾಂಡಿಂಗ್ ಕ್ಯಾಚಸ್ ಗಳನ್ನ ಕೇನ್ ಕೇನ್ ವಿಲಿಯಮ್ಸನ್ ಅವರು ಹಿಡಿದಿದ್ದಾರೆ ಅಂತಾನೆ ಹೇಳ್ಬೋದಾಗಿದೆ. ಕೇನ್ ವಿಲಿಯಮ್ಸನ್ ಅದೇ ರೀತಿಯಾಗಿ ಗ್ಲೆನ್ ಫಿಲಿಪ್ಸ್ ಒಂಥರ ರಣಹದ್ದುಗಳ ತರ ಆ ರೀತಿ ಕ್ಯಾಚಸ್ ಗಳನ್ನ ಹಿಡಿದುದು ಒಂಥರ ಔಟ್ಸ್ಟ್ಯಾಂಡಿಂಗ್ ಫೀಲ್ಡಿಂಗ್ಸ್ ನ ಇಲ್ಲಿ ಕಿವೀಸ್ದಂತೂ ಔಟ್ಸ್ಟ್ಯಾಂಡಿಂಗ್ ಫೀಲ್ಡಿಂಗ್ಸ್ ಫೀಲ್ಡಿಂಗ್ ಸೈಡೇ ಅವ್ರದ್ದು ಬೆಸ್ಟ್, ಆದ್ರೂ ಕೂಡ ಒಳ್ಳೆ ಫೀಲ್ಡಿಂಗ್ ಅಂತಾನೆ ಹೇಳ್ಬೋದಾಗಿದೆ. ಕಿವೀಸ್ಗಳದಂತೂ ಅತ್ಯುತ್ತಮವಾದ ಫೀಲ್ಡಿಂಗ್. ಅದರಲ್ಲಿ ನೆಕ್ಸ್ಟ್ ಅಲ್ಲಿ ಬಂದಂತ ಕೆ ಎಲ್ ರಾಹುಲ್ ಅವರು ಕೂಡ ಇಪ್ಪತ್ಮೂರು ರನ್ಗೆ ಇವರು ಕೂಡ ಕ್ಲೂಲೆಸ್ ಆಗಿ ಒಂಥರ ಕೀಪರ್ ಕ್ಯಾಚ್ ನ ತೆಗೆದುಕೊಂಡ್ರು ಅಂತಾನೆ ಹೇಳ್ಬೋದು ಟಾಮ್ ಲೇಥಮ್ ಅವರು, ಮಿಚೆಲ್ ಸ್ಯಾಂಟ್ನರ್ ಅವ್ರಿಗೆ. ಕೊನೆಯಲ್ಲಿ ಮೂಮೆಂಟ್ ಅಲ್ಲಿ ಬಂದಂತ ಹಾರ್ದಿಕ್ ಪಾಂಡ್ಯ ಅವರು ಒಂಥರ ಬೆಸ್ಟ್ ಬ್ಯಾಟಿಂಗ್ ನ ಕೊನೆಯಲ್ಲಿ ಫಿನಿಶಿಂಗ್ ಟಚ್ ನ ಹಾರ್ದಿಕ್ ಪಾಂಡ್ಯ ಅವರು ಕೊಟ್ಟದ್ದು. ಒಂಥರ ಒಂದು ಚೂರು ಕೂಡ ಬಾಲ್ ಬರ್ತಾನೆ ಇರ್ಲಿಲ್ಲ ಬ್ಯಾಟಿಗೆ, ಹೊಡೆದದ್ದು ಕೂಡ ಒಂಥರ ಸಿಕ್ಕಾಪಟ್ಟೆ ಡೌನ್ ಹಾಕೊಂಡೇ ಇರ್ತಿತ್ತು. ಆದ್ರೂ ಕೂಡ ಹಾರ್ದಿಕ್ ಪಾಂಡ್ಯ ಅವರು ಕೊನೆ ಕೊನೆಯಲ್ಲಂತೂ ಒಳ್ಳೆ ಬೌಂಡ್ರಿ ಸಿಕ್ಸಸ್ ಮುಖೇನ ನಲ್ವತ್ತೈದು ರನ್ ಕ್ರೂಷಿಯಲ್ ಮೊತ್ತವನ್ನ ಹಾರ್ದಿಕ್ ಪಾಂಡ್ಯ ಅವರು ಹೊಡೆದ್ರು ಅಂತಾನೆ ಹೇಳ್ಬೋದಾಗಿದೆ. ಜಡೇಜಾ ಅವರು ಕೂಡ ಕೊನೆಯಲ್ಲಿ ಹದಿನಾರು ರನ್. ಒಟ್ಟಿನಲ್ಲಿ ನಮ್ಮ ಇಂಡಿಯನ್ ಟೀಮ್ ಎರಡ್ನೂರ ನಲ್ವತ್ತೊಂಬತ್ತಕ್ಕೆ ಒಂಬತ್ತು ವಿಕೆಟ್ಗಳ ಮೂಲಕ ಐವತ್ತು ಓವರ್ನ ಫಿನಿಶ್ ಮಾಡ್ತು ಅಂತಾನೆ ಹೇಳ್ಬೋದು ಎರಡ್ನೂರ ನಲ್ವತ್ತೊಂಬತ್ತು ರನ್ಗೆ. ನಮ್ಮ ಇಂಡಿಯಾ ಅಂತೂ ಇಷ್ಟು ಫಿನಿಶ್ ಮಾಡ್ತು. ಮ್ಯಾಟ್ ಹೆನ್ರಿ ಅವರು ಫೈವ್ ಬಾಲ್ನ ತೆಗೆದಿದ್ದಾರೆ. ಅದೇ ಕೇನ್ ಜೆಮಿಸನ್ ಅವರು ಒಂದು ವಿಕೆಟ್, ರೋಕರ್ ಅವರು ಒಂದು ವಿಕೆಟ್, ಸೆಂಟ್ನರ್ ಅವರು ಒಂದು ವಿಕೆಟ್, ಅದೇ ರೀತಿ ರಚಿನ್ ರವೀಂದ್ರ ಅವರು ಒಂದು ವಿಕೆಟ್ ಮೂಲಕ ಎರಡ್ನೂರ ನಲ್ವತ್ತೊಂಬತ್ತಕ್ಕೆ ನಮ್ಮ ಇಂಡಿಯನ್ ಟೀಮ್ ಕೊನೆ ಆಯಿತು. ಇದನ್ನ ಎರಡ್ನೂರ ಐವತ್ತು ರನ್ನ ಟಾರ್ಗೆಟ್ ಮಾಡ್ಲಿಕ್ಕೆ ಬಂದಂತ ನ್ಯೂಜಿಲೆಂಡ್ ಟೀಮ್ ಅಂತೂ ಸ್ಟಾರ್ಟಿಂಗಲ್ಲೇ ನಮ್ಮ ಇಂಡಿಯನ್ ನಂಗೆ ಪಕ್ಕ ಗೊತ್ತಿತ್ತು ಒಂಥರ ಈ ಮ್ಯಾಚ್ ಏನು ನಮ್ಮ ಇಂಡಿಯನ್ ಟೀಮ್ ನಾಲ್ಕು ಸ್ಪಿನ್ನರ್ಸ್ಗಳನ್ನ ಹಾಕೊಂಡು ಬಂದಿದೆ, ಒಂಥರ ಕ್ಲಿಯರ್ ಡಾಮಿನೇಟ್ನ ಇಲ್ಲಿ ನಮ್ಮ ಇಂಡಿಯನ್ ಟೀಮ್ ತೆಗೆದುಕೊಂಡು ಬಂದಿತ್ತು. ಅಷ್ಟು ಈಸಿ ಮ್ಯಾಚ್ನ ಅಲ್ಲದೇ ಇದ್ರು ಕೂಡ ಎರಡ್ನೂರ ಐವತ್ತು ರನ್ನು ಈ ಇಲ್ಲಿ ಚೇಸಿಂಗ್ ಅಂತೂ ಸಿಕ್ಕಾಪಟ್ಟೆ ಕಷ್ಟ ಆಗ್ತಿರೋದಂತ ಹೋದಾಗಿತ್ತು ದುಬೈನಲ್ಲಿ. ಹೋದ ಎರಡು ಮ್ಯಾಚ್ ನಮ್ಮ ಇಂಡಿಯನ್ ಟೀಮ್ ಆಗ್ಲಿಕ್ಕೆ ಚೇಸಿಂಗ್ ಮಾಡೋದಷ್ಟೇ ಬಿಟ್ಟು ಮತ್ತೆ ಯಾವ ಟೀಮ್ ಅದು ಚೇಸಿಂಗ್ ಮಾಡೋದು ಸಿಕ್ಕಾಪಟ್ಟೆ ಡೀಪ್ ಟ್ರಬಲ್. ಆದ್ರೂ ಕೂಡ ನಮ್ಮ ಇಂಡಿಯನ್ ಟೀಮ್ ಅಂತೂ ಹೈ ಅಂಡ್ ಕಾನ್ಫಿಡೆನ್ಸ್ ಇಂದಾನೆ ಇತ್ತು. Will Young ಅವ್ರು ಇಪ್ಪತ್ತೆರಡು ರನ್ನ, ಅದೇ ರೀತಿಯಾಗಿ ರಚಿನ್ ರವೀಂದ್ರ ಅವರು, ಇವರಿಬ್ಬರನ್ನ ಬೇಗನೆ ನಮ್ಮ ಇಂಡಿಯನ್ ಟೀಮ್ ಪೆವಿಲಿಯನ್ ಕಡೆ ದಾರಿ ಮಾಡ್ತು ಅಂತಾನೆ ಹೇಳ್ಬೋದಾಗಿದೆ. ಹಾರ್ದಿಕ್ ಪಾಂಡ್ಯ ಅವರು ಬೇಗನೆ ವಿಕೆಟ್ನ ಹಾಕಿದ್ದು ರಚಿನ್ ರವೀಂದ್ರ ಅವರು. ಔಟ್ಸ್ಟ್ಯಾಂಡಿಂಗ್ ಕ್ಯಾಚ್ ಅಲ್ಲಿ ಅಕ್ಷರ್ ಪಟೇಲ್ ಅವರಿಂದ ಬಂದದ್ದು, ಲಾಂಗ್ ಆಫ್ ಅಲ್ಲಿ ಒಳ್ಳೆ ಕ್ಯಾಚ್ನ ಅಕ್ಷರ್ ಪಟೇಲ್ ಅವರು ಹಿಡಿದದ್ದು. ಅದೇ ರೀತಿಯಾಗಿ ಯಂಗ್ ಅವ್ರದ್ದು ಕೂಡ ವರುಣ್ ಚಕ್ರವರ್ತಿ ಅವರು ಕೂಡ ಇವ್ರನ್ನ ಬೋಲ್ಡ್ ಮಾಡ ಹಾಕೋದು, ಒಂಥರ ಒಳ್ಳೆ ಇಬ್ರು ಕೂಡ ಓಪನರ್ಸ್ಗಳನ್ನ ಬೇಗನೆ ಪೆವಿಲಿಯನ್ ಕಡೆ ಕಳಿಸೋದು. ಇವರು ಕೂಡ ಸಿಕ್ಕಾಪಟ್ಟೆ ಸ್ಟ್ರಕ್ ಆಗಿದ್ದಂತೂ ಹೌದು. ಇಲ್ಲಿ ವಿಲಿಯಮ್ಸನ್ ಅದೇ ರೀತಿಯಾಗಿ ಮಿಚೆಲ್ ಇವರಿಬ್ಬರ ನಡುವೆ ಸ್ವಲ್ಪ ಪಾರ್ಟ್ನರ್ಶಿಪ್ ಬಿಲ್ಡ್ ಆದಾಗ ಸ್ವಲ್ಪ ಕಾನ್ಫಿಡೆನ್ಸ್ ಇತ್ತು ನ್ಯೂಜಿಲೆಂಡ್ ಟೀಮ್ಗೆ. ಅದರಲ್ಲೂ ಕೇನ್ ವಿಲಿಯಮ್ಸನ್ ಅಂತೂ ಕೊನೆಯ ತನಕ ಕೂಡ ಸಿಂಗಲ್ ಹೆಡ್ ಅಲ್ಲಿ ಒಂದ್ ಕಡೆ ಅಂತೂ ಅವರೇ ಕಚ್ಕೊಂಡಿದ್ದದ್ದು ಅಂತಾನೆ ಹೇಳ್ಬೋದು ನ್ಯೂಜಿಲೆಂಡ್ ಪರವಾಗಿ. ಕೇನ್ ವಿಲಿಯಮ್ಸನ್ ಅವರು ಏಯ್ಟಿ ಒನ್ ರನ್ಸ್ ಅಂದ್ರೆ ಇವರು ಕೂಡ ಅಲ್ಲೊಂದು ಇಲ್ಲೊಂದು ಬೌಂಡ್ರಿ ಹೊಡೆದಷ್ಟೇ ಬಿಟ್ಟರೆ ನೂರ ಇಪ್ಪತ್ತು ಬಾಲ್ಗೆ ಕೊನೆಯ ತನಕ ಇದ್ದದಂತ ಹೇಳಿದ್ರೆ ಕೇನ್ ವಿಲಿಯಮ್ಸನ್ ಒಬ್ರೆ. ಅಕ್ಷರ್ ಪಟೇಲ್ ಅವರ ಬೌಲಿಂಗ್ ಅಂತೂ ಕೊನೆಯಲ್ಲಿ ಕೆ ಎಲ್ ರಾಹುಲ್ ಅವ್ರಿಗೆ ಸ್ಟಂಪ್ ಔಟ್ ಈಸಿ ಮಾಡೋ ಕೊಟ್ರು ಅಂತಾನೆ ಹೇಳ್ಬೋದಾಗಿದೆ. ಕೊನೆ ಕೊನೆಯ ಮೂಮೆಂಟ್ ಅಲ್ಲಿ ಅಕ್ಷರ್ ಪಟೇಲ್ ಅವ್ರ ಬಾಲ್ಗೆ ಕೇನ್ ವಿಲಿಯಮ್ಸನ್ ಅವರು ಔಟ್ ಆಗಿದ್ದು. ಅದೇ ರೀತಿ ಡೇರೆಲ್ ಮಿಚೆಲ್ ಅವರು ಕೂಡ ಇಲ್ಲಿ ಸ್ವಲ್ಪ ಇವರು ನನ್ನ ಪ್ರಕಾರ ಹೊಡೆತಾ ಇದ್ರು. ನನ್ನ ಪ್ರಕಾರ ಫಸ್ಟ್ ಬಾಲಿಂದನೂ ಕೂಡ ಬೀಟನ್ ಆಗ್ತಾ ಹತ್ತು ಬಾಲ್ಗೇನೋ ನನ್ನ ಪ್ರಕಾರ ಒಂದ್ ರನ್ ಏನೋ ಹೊಡೆದಿದ್ರು ಡೇರೆಲ್ ಮಿಚೆಲ್ ಅವರು. ಕುಲ್ದೀಪ್ ಯಾದವ್ ಅವ್ರಿಗೆ ಮತ್ತೆ ಎಲ್ ಬಿ ಡಬ್ಲ್ಯೂನ ಹೋದ್ರು ಅಂತಾನೆ ಹೇಳ್ಬೋದು. ಟಾಮ್ ಲೇತಮ್ ಅವರು ಹದಿನಾಲ್ಕು ರನ್ ಕಾಂಟ್ರಿಬ್ಯೂಷನ್. ಅದೇ ರೀತಿಯಾಗಿ ಗೇನ್ ಫಿಲಿಪ್ಸ್ ಅವರು ಒಳ್ಳೆ ಭರ್ಜರಿ ಒಂದ್ ಸಿಕ್ಸ್ ನ ವರುಣ್ ಚಕ್ರವರ್ತಿಗೆ ಫುಲ್ ಶಾಟ್ ನ ಹೊಡೆದಿದ್ದು ಅಂತಾನೆ ಹೇಳ್ಬೋದಾಗಿದೆ. ಬೌನ್ಸ್ ಬಾಲ್ ನ ಒಳ್ಳೆ ತೆಗೆದುಕೊಂಡು ಪಿಕಪ್ the six ನ ಅವರು ಕೂಡ ಹನ್ನೆರಡು ರನ್ಗೆ ಎಂಟು ಬಾಲ್ಗೆ ಇವರೊಂದೇ ಸಿಕ್ಸ್ ಹೊಡೆದದ್ದು ನನ್ನ ಪ್ರಕಾರ ಪರವಾಗಿ. ಕೊನೆಯಲ್ಲಿ ಮಿಚೆಲ್ ಸ್ಯಾಂಟ್ನರ್ ಅವರು ಎರಡು ಸಿಕ್ಸ್ ನ, ಅದೇ ರೀತಿ ಕೇಲ್ ಜೆಮಿನ್ಸನ್ ಅವರು ಒಂದು ಸಿಕ್ಸ್. ಮಿಚೆಲ್ ಸ್ಯಾಂಟ್ನರ್ ಅವರು ಕೂಡ ಕೊನೆಯಲ್ಲಿ ಕ್ರೂಷಿಯಲ್ ರನ್ಸ್ ನ ಇಪ್ಪತ್ತೆಂಟು ರನ್ಸ್ ಕೂಡ ಸ್ಕೋರ್ ಮಾಡಿದ್ರು. ಅವರು ಕೂಡ ವರುಣ್ ಚಕ್ರವರ್ತಿ ಅವರ ಬಾಲ್ಗೆ ಬೋಲ್ಡ್ ಸಿಕ್ಕಾಪಟ್ಟೆ ಸೀಮ್ ಆಗ್ತಾ ಇತ್ತು ವರುಣ್ ಚಕ್ರವರ್ತಿ ಅವರ ಬೋಲ್. ಆ ರೀತಿ ಕ್ರೂಷಿಯಲ್ ನ ವರುಣ್ ಚಕ್ರವರ್ತಿ ಅವರು ಫೈವ್ ಬಾಲ್ನ ಅಂದ್ರೆ ಯಾವಾಗ ಎರಡ್ ಸಾವಿರದ ಇಪ್ಪತ್ತೊಂದರ ದುಬೈನಲ್ಲೇ ಪಾಕಿಸ್ತಾನ ಜೊತೆ ಕೊನೆಯ ಮ್ಯಾಚ್ ಅಂದ್ರೆ ಕೆರಿಯರ್ ಎಂಡ್ ಆಗ್ತಿತ್ತು ಅಂತ ಹೇಳಿದಾಗ್ಲೂ ಕೂಡ ಇವಾಗ ಮತ್ತೆ ಪ್ರೂವ್ ಮಾಡಿದ್ದಾರೆ ತಾವು ಯಾವ ರೀತಿ ಬೌಲರ್ ಅಂತ. ಐದು ವಿಕೆಟ್ನ ವರುಣ್ ಚಕ್ರವರ್ತಿ ಅವರು ನಲ್ವತ್ತೆರಡು ರನ್ ಕೊಟ್ಟು ಐದು ವಿಕೆಟ್ ತೆಗೆದಿದ್ದಾರೆ. ಕುಲ್ದೀಪ್ ಯಾದವ್ ಅವರು ಎರಡು ವಿಕೆಟ್, ಅದೇ ರೀತಿ ರವೀಂದ್ರ ಜಡೇಜಾ ಅವರು ಒಂದು ವಿಕೆಟ್, ಹಾರ್ದಿಕ್ ಪಾಂಡ್ಯ ಅವರು ಒಂದು, ಅದೇ ರೀತಿ ಅಕ್ಷರ್ ಪಟೇಲ್ ಅವರು ಒಂದು ಅಂತಾನೆ ಹೇಳ್ಬೋದಾಗಿದೆ. ಒಟ್ಟು ನಮ್ಮ ಇಂಡಿಯನ್ ಟೀಮ್ ಅಂತೂ ನಲ್ವತ್ನಾಲ್ಕು ರನ್ನಿಂದ ಕಿವೀಸ್ಗಳನ್ನ ಮಟ್ಟ ಹಾಕಿದೆ ಅಂತಾನೆ ಹೇಳ್ಬೋದಾಗಿದೆ. ಇವಾಗ ನಮ್ಮ ಇಂಡಿಯನ್ ಟೀಮ್ಗೆ ಸೆಮಿಫೈನಲ್ ಹಾದಿ. ಸೆಮಿಫೈನಲ್ ಇಂಡಿಯಾ ಅದೇ ರೀತಿಯಾಗಿ ಆಸ್ಟ್ರೇಲಿಯಾ, ಅಲ್ಲಿ ಸೌತ್ ಆಫ್ರಿಕಾ ಅದೇ ರೀತಿಯಾಗಿ ನ್ಯೂಜಿಲೆಂಡ್ ಟೀಮ್ಗಳ ಸೆಣಸಾಟ ಅಂತಾನೆ ಹೇಳ್ಬೋದಾಗಿದೆ. ಒಟ್ಟಲ್ಲಿ ನಮ್ಮ Indian team player of the match ನನ್ನ ಪ್ರಕಾರ ವರುಣ್ ಚಕ್ರವರ್ತಿ ಅಥವಾ ಶ್ರೇಯಸ್ ಅಯ್ಯರ್ ಅವರಿಗೆ ಹೆಚ್ಚಿನದಾಗಿ ಕೊಡಬೇಕು ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ನಿಮ್ಗೆ ಏನ್ ಅನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ, ನಿಮ್ಗೆ ವಿಡಿಯೋ ಇಷ್ಟ ಲೈಕ್ ಶೇರ್ ಕಮೆಂಟ್ ಮಾಡಿ. ಇನ್ನೂ ಹೆಚ್ಚಿನ ಕ್ರಿಕೆಟ್ನ ಅಪ್ಡೇಟ್ಗೋಸ್ಕರ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.